ನೋಡಿ, ಜೀವನದಲ್ಲಿ ಪ್ರೀತಿ ಅನ್ನೋದು ಎಷ್ಟೋ ಸಲ ಆಗಬಹುದು. ಆದ್ರೆ ನಿಜವಾದ ನಮ್ಮ ಬದುಕನ್ನೇ ಬದಲಾಯಿಸೋ ಪವಾಡ ಅದು ಒಂದೇ ಸಲ ಆಗೋದು ಅಂದ್ರೆ ಹೇಗನ್ಸುತ್ತೆ? ಇನ್ನೊಂದು ಇಂಟ್ರೆಸ್ಟಿಂಗ್ ಮಾತು, ಈ ಅತ್ಯುತ್ತಮ ಭಾವನೆ ಅದು ಕೆಡದಂತೆ ಫ್ರಿಜ್ನಡಿಟ್ಟು ಸಂರಕ್ಷಿಸಬಹುದಾದ ಪದಾರ್ಥವಲ್ಲ. ಅಂದ್ರೆ ಆ ಪವಾಡ ಪ್ರೀತಿ ಅನ್ನೋದು ತುಂಬಾನೇ ಅಮೂಲ್ಯ, ಹಾಗೆ ಕ್ಷಣಿಕ ಕೂಡ. ಅದನ್ನ ಅನುಭವಿಸಿದಾಗ ಒಂದು ದೊಡ್ಡ ಜವಾಬ್ದಾರಿನೂ ನಮ್ಮ ಮೇಲೆ ಬರುತ್ತೆ. ಅದನ್ನ ಕಾಪಾಡ್ಕೊಳ್ಳೋದು ಸಂಪೂರ್ಣವಾಗಿ ನಮ್ಮ ಕೈಯಲ್ಲೇ ಇರುತ್ತೆ. ಹಾಗಾಗಿ ಆ ವ್ಯಕ್ತಿಯನ್ನ ನಮ್ಮ ಜೀವನದಲ್ಲಿ ಉಳಿಸ್ಕೊಳ್ಳಬೇಕಾ ಅಥವಾ ಅವರಿಲ್ಲದೆ ಮುಂದೆ ಸಾಗ್ಬೇಕಾ, ಈ ಎರಡೂ ನಿರ್ಧಾರಗಳು ನಮ್ಮದೇ. ನಮ್ಮೊಳಗಿರೋ ಪ್ರೀತಿಯ ಅಗಾಧ ಶಕ್ತಿಯನ್ನ ನಾವು ಕೆಲವೊಮ್ಮೆ ಮರ್ತ್ಬಿಡ್ತೀವಿ. ಅದನ್ನ ಒಮ್ಮೆ ಅರ್ಥಕೊಂಡ್ರೆ ಸಾಕು, ಅಸಾಧ್ಯ ಅನ್ಸೋದನ್ನು ಸಾಧಿಸಬಹುದು. ಕಳೆದುಹೋದ ಪ್ರೀತಿಗೋಸ್ಕರ ಕೊರಗೋದಕ್ಕೆ ನಮ್ಮೊಳಗೆ ಇನ್ನೂ ಉಳಿದಿರೋ ಆ ಪ್ರೀತಿಯ ಅಪಾರ ಶಕ್ತಿಯನ್ನ ಅರಿಯೋದು ಮುಖ್ಯ. ನಮ್ಮ ಗಮನವನ್ನ ನಷ್ಟದಿಂದ ನಮ್ಮ ಆಂತರಿಕ ಶಕ್ತಿಯ ಕಡೆಗೆ ತಿರುಗಿಸ್ಬೇಕು. ಹಾಗಾದ್ರೆ ಈ ಪವಾಡ ಪ್ರೀತಿ ಅಂತೀವಲ್ಲ, ಅದಕ್ಕೂ ನಾವು ಸಾಮಾನ್ಯವಾಗಿ ಅನುಭವಿಸೋ ಬೇರೆ ಪ್ರೀತಿಗಳಿಗೂ ಏನು ವ್ಯತ್ಯಾಸ? ಬನ್ನಿ, ಇದನ್ನ ಇನ್ನಷ್ಟು ಆಳವಾಗಿ ಅರ್ಥ ಮಾಡ್ಕೊಳ್ಳೋಣ.